ಹಲೋ, ಎಲ್ರಿಗೂ ನಮಸ್ಕಾರ. Rcb ತಂಡಕ್ಕೆ ಬಿಗ್ ಬ್ಲೋ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂದರೆ ಸಖತ್ತಾಗಿ ಆಡ್ತಾ ಇದ್ದ ದೇವದತ್ ಪಡಿಕ್ಕಲ್ ಅವರು Ruled out ಆಗಿದ್ದಾರೆ. ಸೊ ಹೌದು, ಇವತ್ತು Rcb ಕುರಿತು ಹಂಚಿಕೊಂಡಿದೆ, ದೇವದತ್ ಪಡಿಕ್ಕಲ್ ಇಂಜುರಿ ಕಾರಣದಿಂದ Ruled out ಆಗಿದ್ದಾರೆ. ಸೊ ಅವರ ಬದಲಾಗಿ Rcb Mayank Agarwal, ಮತ್ತೊಬ್ಬ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರನ್ನ ತಗೊಂಡಿದ್ದಾರೆ ತಂಡಕ್ಕೆ. ಸೊ ಆದರೂ ಕೂಡ ದೇವದತ್ ಪಡಿಕ್ಕಲ್ ಸಖತ್ತಾಗಿ ಪರ್ಫಾರ್ಮೆನ್ಸಸ್ ಅನ್ನ ಕೊಡ್ತಾ ಇದ್ರು ಈ ಸೀಸನ್ನಲ್ಲಿ. ಒನ್ ಡೌನ್ನಲ್ಲಿ ಸಖತ್ತಾಗಿ RCBಗೆ ಸ್ಟೆಬಿಲಿಟಿನ ತಂದು ಕೊಡ್ತಾ ಇದ್ರು ಟೀಮ್ಗೆ. ಸೊ ಖಂಡಿತವಾಗ್ಲೂ ಮಿಸ್ ಮಾಡ್ಕೋತೀವಿ ಮುಂಬರುವ ಪಂದ್ಯಗಳಿಗೆ ದೇವದತ್ ಪಡಿಕ್ಕಲ್ ಅವ್ರನ್ನ ಖಂಡಿತವಾಗ್ಲೂ. ಯಾಕಂದರೆ ಮುಂದೆಲ್ಲ ಇಂಪಾರ್ಟೆಂಟ್ ಪಂದ್ಯ ಬರ್ತಾ ಇದೆ. ಸೊ ಹಾಗಾಗಿ ಪಡಿಕ್ಕಲ್ ಅವ್ರನ್ನ ಖಂಡಿತವಾಗ್ಲೂ ನಾವು ಮಿಸ್ ಮಾಡ್ಕೊಳ್ತೀವಿ. ಸೊ ಈ ಕುರಿತು ನಿಮ್ಗೆ ಏನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. RCBಗೆ ಸೊ ಆಘಾತದ ಮೇಲೆ ಆಘಾತ ಆಗ್ತಿದೆ ಅಂತ ಹೇಳ್ಬೋದು. ಯಾಕಂದರೆ ಜೋಶ್ ಹೆಜಲ್ವುಡ್ ಅವರು ಕೂಡ ಸ್ವಲ್ಪ ಇಂಜುರಿ ಆಗಿದ್ದಾರೆ. ಸೊ ಅವ್ರು ಯಾವಾಗ ರಿಟರ್ನ್ ಆಗ್ತಾರೆ ಗೊತ್ತಿಲ್ಲ. ಇನ್ನು ರಜತ್ ಪತಿದಾರ್ಗೂ ಕೂಡ ಹೋದ ಪಂದ್ಯದಲ್ಲಿ ಇಂಜುರಿ ಆಗಿತ್ತು. ಸೊ ಅದು ರಿಕವರ್ ಆಗಿದೆ ಅಲ್ವಾ ಅಂತ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಮುಂದಿನ ಪಂದ್ಯದಲ್ಲಿ ಯಾರ್ಯಾರು ಇರ್ತಾರೆ, ಇರಲ್ಲ ಅಂತ ನೋಡಬೇಕಾಗಿದೆ. ಸೊ ಸದ್ಯಕ್ಕಂತೂ ದೇವದತ್ ಪಡಿಕ್ಕಲ್ Ruled out ಆಗಿದ್ದಾರೆ. ಸೊ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ದೇವದತ್ ಪಡಿಕ್ಕಲಿಂದ. ಸೊ ಅದೇ ರೀತಿ ಮಯಾಂಕ್ ಅಗರ್ವಾಲ್ಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ಗಳು ಬರಲಿ Rcb ಕಡೆ ಅಂತ ಆಶಿಸೋಣ. ಸೊ ಇದಾಗಿತ್ತು ವಿಡಿಯೋ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.